ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ಗಣೇಶ ವಿಸರ್ಜನೆಯ ಶೋಭಾಯಾತ್ರೆ ಇದೆ. ಅದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಮ್ಮೆಲ್ಲ ಯುವಕರು ಕೇಳ್ಕೊಂಡಿದ್ರು. ಹಾಗಾಗಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ರಾಜ್ಯಾದ್ಯಂತ ಬಹಳ ಕಡೆ ಈ ಸರಿ ವಿಜೃಂಭಣೆಯಿಂದ ಗಣೇಶೋತ್ಸವದ ಮೆರವಣಿಗೆಗಳು ನಡೀತಾ ಇದೆ. ಇನ್ನೂ ಬೃಹತ್ತಾದಂಥ ಮೆರವಣಿಗೆಗಳು ಚಿತ್ರದುರ್ಗದಲ್ಲಿ, ದಾವಣಗೆರೆಯಲ್ಲಿ, ಶಿವಮೊಗ್ಗದಲ್ಲಿ ಹಾಗೂ ಬೇರೆ ಬೇರೆ ಕಡೆ ನಡೆಯೋದಿದೆ. ಈ ಭಾಗದಲ್ಲಿ ಇದು ಶಹಾಪುರದಲ್ಲೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಬರಬೇಕು ಅಪೇಕ್ಷೆ ಇದೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದೆ.
ಸರ್, ಸಾಕಷ್ಟು ದಂಗೆಗಳಾಗ್ತಾ ಇದ್ದಾವೆ, ಕೋಮು ಗಲಭೆಗಳಾಗ್ತಿದಾವೆ ರಾಜ್ಯದಲ್ಲಿ. ಏನು ಹೇಳ್ತೀರಿ? ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಏನು?
ಸಿದ್ದರಾಮಯ್ಯನವ್ರು ಬಂದಾದ್ಮಾಗ ನೀವು ಕೋಮು ಗಲಭೆ ಈ ಥರ ದಂಗೆ ನಮ್ಮ ಹೊರತಾಗಿ ಬೇರೆ ಏನನ್ನು ಕೂಡ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಎಸ್ ಡಿ ಪಿ ಐ ಮತ್ತು ಕೆ ಎಫ್ ಡಿ ವಿರುದ್ಧ ಇದ್ದಂತಹ ಸುಮಾರು ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳನ್ನು ಪೊಲೀಸ್ ಇಲಾಖೆಯ ವಿರೋಧದ ನಡುವೆಯೂ ಕೂಡ ವಾಪಸ್ ತೆಗೆದುಕೊಂಡು ಅವರಿಗೆ ಒಂದು ರೀತಿಯಲ್ಲಿ ಫ್ರೀ ಪರ್ಮಿಟ್ ಕೊಟ್ಟಿದ್ದರಿಂದಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರ ಅವ್ಯಾಹತ ಹತ್ಯೆಗಳು ನಡೆದಿತ್ತು. ಅದು ಕರಾವಳಿಯಿಂದ ಬೆಂಗಳೂರವರೆಗೂ ಎಲ್ಲ ಭಾಗದಲ್ಲೂ ಹತ್ಯೆಗಳು ನಡೆದಿತ್ತು. ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮೇಲೇ ದಾಳಿಗಳಾಗಿತ್ತು. ಅದು ಪಿ ಎಸ್ ಐ ಜಗದೀಶ್ ಇರ್ಬೋದು, ಮಲ್ಲಿಕಾರ್ಜುನ್ ಬಂಡೆ.